RCBಗೆ ಯಶ್ ದಯಾಲ್ ಅವರ ಲೇಟೆಸ್ಟ್ ಅಪ್ಡೇಟ್ ಏನು ಗೊತ್ತಾ? The great commentator Harsha Bhogle ಅವರು RCB ಇಂದ ಈ ಪ್ಲೇಯರ್ ನ ರಿಲೀಸ್ ಮಾಡೇ ಮಾಡ್ತಾರೆ, ಈ ಪ್ಲೇಯರ್ ಇಂದ RCBಗೆ ಯೂಸ್ ಇಲ್ಲ ಅಂತೇಳಿ ಬಿಗ್ ಪ್ರೆಡಿಕ್ಷನ್ ಮಾಡಿದ್ದಾರೆ. ಸೊ ಹಾಗಾದ್ರೆ RCB ಇಂದ ಯಾವ ಸ್ಟಾರ್ ಪ್ಲೇಯರ್ಗೆ RCB management release ಮಾಡ್ತಾರೆ ಗೊತ್ತಾ? ಫೈನಲಿ ಮಿಸ್ಟರ್ 360 ABD ಅವರು ವಿರಾಟ್ ಕೊಹ್ಲಿ ಅವರ ಕ್ರಿಕೆಟಿಂಗ್ ಫ್ಯೂಚರ್ ಬಗ್ಗೆ ಬಿಗ್ ಪ್ರೆಡಿಕ್ಷನ್ ಮಾಡಿದ್ದಾರೆ. ವಿರಾಟ್ ODI cricket ಎಷ್ಟು ವರ್ಷ ಆಡಬಹುದು ಮತ್ತು ವಿರಾಟ್ IPL ಅಲ್ಲಿ ಎಷ್ಟು ವರ್ಷ ಆಡಬಹುದು ಅಂತೇಳಿ ಒಂದು ಬಿಗ್ ಪ್ರಿಡಿಕ್ಷನ್ ಮಾಡಿದರೆ. CSK ಗೆ ಈ Young wicket keeper batter CSK management ಗೆ ಒಂದು ಬಿಗ್ ಶಾಕ್ ಅನ್ನು ಕೊಟ್ಟಿದ್ದಾರೆ. ಈ ಶಾಕ್ ನಿಂದ CSK management next IPL 2026 ಅಲ್ಲಿ ಟಾಪ್ 3 ಕನ್ಫರ್ಮ್ ಆದಂಗೆ. ಸೊ ಇದ್ರ ಬಗ್ಗೆ ಪ್ರತಿಯೊಂದು ಪಿನ್ ಟು ಪಿನ್ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ IPL ನ ಪ್ರತಿಯೊಂದು ಅಪ್ಡೇಟ್ ನ ಪ್ರತಿದಿನ ಕೊಡ್ತಾ ಇರ್ತೀನಿ, ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಅಪ್ಡೇಟ್, ಮಿಸ್ಟರ್ 360 ABD ಅವರು ವಿರಾಟ್ ಕೊಹ್ಲಿ ಅವರ ಕ್ರಿಕೆಟಿಂಗ್ ಫ್ಯೂಚರ್ ಬಗ್ಗೆ ಬಿಗ್ ಪ್ರಿಡಿಕ್ಷನ್ ಮಾಡಿದ್ದಾರೆ. ಅವರ ಪ್ರಕಾರ ವಿರಾಟ್ ಕೊಹ್ಲಿ ಅವರು ODI cricket till 2027 ODI World Cup, that is the last chapter for Virat Kohli ಅಂತೇಳಿ ಒಂದು ಬಿಗ್ ಪ್ರಿಡಿಕ್ಷನ್ ಮಾಡಿದರೆ. ಅಷ್ಟು ಸಾಕು ಗುರು. ಅಷ್ಟು ಮಾಡಿದ್ರೆ ವಿರಾಟ್ ಆ ಒಂದು 2027 ODI World Cup ಆಡಿ ಗುಡ್ ಬೈ ಹೇಳಿದ್ರೆ ನಾವು ಪ್ರತಿಯೊಬ್ಬ ವಿರಾಟ್ ಕೊಹ್ಲಿ ಫ್ಯಾನ್ಸ್ ಗೌತಮ್ ಗಂಭೀರರ ಸಾಮಾನ್ಗೆ ಸಲಾಮ್ ಹೊಡಿತೀವಿ. ಸಾಕು, ಇಷ್ಟು ಸಾಕು. ವಿರಾಟ್ ಸಾಕಷ್ಟು ಅಚೀವ್ಮೆಂಟ್ ಮಾಡಿದರೆ ಇನ್ನೇನು ಅಚೀವ್ಮೆಂಟ್ ಮಾಡೋದು ಅವಶ್ಯಕತೆ ಇಲ್ಲ, ಸಾಕಷ್ಟು. ಜಸ್ಟ್ ಆ ಒಂದು 2027 ODI World Cup ಆಡಿದ್ರೆ ಸಾಕು. ನೆಕ್ಸ್ಟ್ ABD ಅವರು IPL ಬಗ್ಗೆ ಪ್ರಿಡಿಕ್ಷನ್ ಮಾಡಿದರೆ, ವಿರಾಟ್ ಅಂದ್ರೆ ODI cricket ಬೇರೆ, ಇಂಟರ್ನ್ಯಾಷನಲ್ ಕ್ರಿಕೆಟ್ ಬೇರೆ, IPL cricket ಬೇರೆ. It's a different scenario. Virat IPL ಅಲ್ಲಿ ಇನ್ನು 5ರಿಂದ 6 ವರ್ಷ ಆಡ್ತಾರೆ ಅಂತೇಳಿ ಒಂದು ಬಿಗ್ ಪ್ರಿಡಿಕ್ಷನ್ ಮಾಡಿದರೆ. ವಿರಾಟ್ IPL ಅಲ್ಲಿ 5ರಿಂದ 6 ವರ್ಷ ಅಲ್ಲ, ಇನ್ನು 10 ವರ್ಷ ಆಡ್ತಾರೆ. ಯಾಕಂದ್ರೆ IPL ಬೇರೆ, ಇಂಟರ್ನ್ಯಾಷನಲ್ ಕ್ರಿಕೆಟ್ ಬೇರೆ. IPL ಅಲ್ಲಿ ಫ್ರೀಡಮ್ ಇರುತ್ತೆ, ಈಸಿಯಾಗಿ 10 ವರ್ಷ ಆರಾಮ್ ಮಾಡ್ತಾರೆ. RCB management ಅಷ್ಟು ಈಸಿಯಾಗಿ ವಿರಾಟ್ನ ಬಿಡಲ್ಲ. ಡೆಫಿನೆಟ್ ಆಗಿ ಅರೌಂಡ್ 10 ವರ್ಷ ಪಕ್ಕ ಆಡೇ ಆಡ್ತಾರೆ ವಿರಾಟ್. ಇದು ABD ಅವರು ವಿರಾಟ್ ಬಗ್ಗೆ ಪ್ರಿಡಿಕ್ಷನ್ ಮಾಡಿದ್ದು. ನೆಕ್ಸ್ಟ್ ನಾವು CSK team ಬಗ್ಗೆ ಡಿಸ್ಕಸ್ ಮಾಡೋಣ. ಸಾಕಷ್ಟು CSK fans think ಮಾಡ್ತಾ ಇದ್ರು, if suppose MS Dhoni ಅವರು IPL ಗೆ ರಿಟೈರ್ಮೆಂಟ್ ಕೊಟ್ರೆ ಅವಾಗ ಇವರಿಗೆ ರೀಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ KL Rahul ಆಗ್ಲಿ, ರಿಷಬ್ ಪಂತ್ ಆಗ್ಲಿ, ಸಂಜು ಸ್ಯಾಮ್ಸನ್ ಆಗ್ಲಿ, ಇಂಥ ಪ್ಲೇಯರ್ಸ್ CSK ಗೆ ಬರಬೇಕಂತೇಳಿ CSK fans CSK management ಗೆ ಡಿಮ್ಯಾಂಡ್ ಮಾಡ್ತಾ ಇದ್ರು. ಆದ್ರೆ CSK team ಅಲ್ಲಿ ಒಂದು ಗನ್ ಪ್ಲೇಯರ್ ಇದ್ದಾರೆ, ಯಂಗ್ ಪ್ಲೇಯರ್, ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾರೆ. ಲಾಸ್ಟ್ IPL 2025 ಅಲ್ಲಿ CSK ಪರ ಸ್ಮಾಲ್ ಇನ್ನಿಂಗು ಆದ್ರೆ ಇಂಪ್ಯಾಕ್ಟ್ ಫುಲ್ ಇನ್ನಿಂಗ್ ಆಗಿ ಆಡಿದ್ರು. ಯಾರಪ್ಪ ಅಂದ್ರೆ Urvil Patel, super player, young player. ಇವತ್ತು ರಣಜಿ ಟ್ರೋಫಿ ಮ್ಯಾಚ್ ಅಲ್ಲಿ ಅಗೇನೆಸ್ಟ್ ಬೆಂಗಾಲ್ ವಿರುದ್ಧ ಫ್ಯಾಂಟಾಸ್ಟಿಕ್ ಸೆಂಚುರಿ ಮಾಡಿದರೆ. ಇದರಲ್ಲಿ 16 ಫೋರ್ ಇನ್ವಾಲ್ವ್ ಆಗಿದ್ದು ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಅಗೇನೆಸ್ಟ್ ಮೊಹಮ್ಮದ್ ಶಮಿ ಮತ್ತು ಆಕಾಶ್ ದೀಪ್ ಸಿಂಗ್ ಇಂಥ ಬೌಲರ್ಸ್ಗೆ ಬೆಂಕಿ ಆಟವನ್ನು ಆಡಿದರೆ. ಡೆಫಿನೆಟ್ ಆಗಿ ಈ ಒಂದು ಇನ್ನಿಂಗ್ CSK management fix ಆಗಿರ್ತಾರೆ. ಒಂಥರ ಸ್ಟೇಟ್ಮೆಂಟ್ ಕೊಟ್ಟಂಗಾಗಿದೆ ಈ ಒಂದು ಇನ್ನಿಂಗು. ಅಂದ್ರೆ ಸಾಕಷ್ಟು CSK fans ಇವರಿಗೆ ಹೇಳ್ತಾ ಇದ್ರು, ಅಂದ್ರೆ ಬ್ಲೈಂಡ್ ಸ್ಲಾಗರ್ ಅಂತ ಹೇಳ್ತಾ ಇದ್ರು. ಬಟ್ ಬ್ಲೈಂಡ್ ಸ್ಲಾಗರ್ ಅಲ್ಲ, ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ನ ಕೊಡ್ತಾರೆ urvil patel. ಈಗ CSK ಗೆ ಟಾಪ್ 3 ಕನ್ಫರ್ಮ್ ಆದಂಗೆ ಋತುರಾಜ್ ಗಾಯಕ್ವಾಡ್ ಮತ್ತು ಇಲ್ಲಿ ಆಯುಷ್ ಮಾತ್ರೆ ಓಪನಿಂಗ್ ಮಾಡ್ತಾರೆ. ನಂಬರ್ 3 ಅಲ್ಲಿ ಡೆಫಿನೆಟ್ ಆಗಿ urvil patel ಪಕ್ಕ ಆಡೇ ಆಡ್ತಾರೆ. ಟಾಪ್ 3 ಆಲ್ಮೋಸ್ಟ್ ಕನ್ಫರ್ಮ್ ಆದಂಗೆ ಗುರು. ಸೊ ಪ್ರತಿಯೊಬ್ಬ CSK fans ನೀವೇನಂತೀರಾ? ಟಾಪ್ 3 ಕನ್ಫರ್ಮ್ ಆದಂಗೆನಾ ಅಥವಾ urvil patel ಆಡಿಸಬಾರ್ದಾ? ತಪ್ಪದೆ ಕಾಮೆಂಟ್ಸ್ ಮಾಡಿ, ನಾವು ಕಾಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ಸೊ ನನ್ನ ಪ್ರಕಾರ CSK management urvil Patel number 3 ಆಡಿಸ್ಬೇಕು, ಇಲ್ಲಾಂದ್ರೆ ಓಪನಿಂಗ್ ಆಡಿಸ್ಬೇಕು. ಸುಮ್ಮನೆ ರೊಕ್ಕ ವೇಸ್ಟ್ ಮಾಡೋದಕ್ಕಿಂತ ಸೊ ಆ ಒಂದು ಮನಿ ತಗೊಂಡು ಬಾಲರ್ ಮೇಲೆ ಅಥವಾ ಆಲ್ರೌಂಡರ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಒಂದು ಬೆಸ್ಟ್ ಆಕ್ಷನ್ ಆಗುತ್ತೆ CSK ಮ್ಯಾನೇಜ್ಮೆಂಟ್ಗೆ ನೆಕ್ಸ್ಟ್ ಆ ಒಂದು IPL 2026 mini auction ಅಲ್ಲಿ. ನೆಕ್ಸ್ಟ್ ಅಪ್ಡೇಟ್ ಯಶ್ ದಯಾಲ್ ಅವರ ಬಗ್ಗೆ ಅಪ್ಡೇಟ್ ಏನಪ್ಪಾ ಅಂದ್ರೆ, ಆಸ್ ಪರ್ ರಿಪೋರ್ಟ್ ಪ್ರಕಾರ ಯಶ್ ದಯಾಲ್ದು ಆ ಒಂದು ಕೇಸು ಸ್ಟಿಲ್ ನಡೀತಾ ಇದೆ ಅಂತೇಳಿ ಅಪ್ಡೇಟ್ ಬರ್ತಾ ಇದೆ. ಬಟ್ ಗೊತ್ತಿಲ್ಲ ಮುಂದೆ ಯಾವ ರೀತಿ ಅಪ್ಡೇಟ್ ಬರುತ್ತೆ ಅಂತೇಳಿ. ಯಾವುದೇ ಕಾರಣಕ್ಕೂ RCB management plan B ನ ರೆಡಿ ಮಾಡಲೇಬೇಕಾಗುತ್ತೆ. ಇವರಿಗೆ ಬಿಟ್ಟು ಇವರ ಪ್ಲೇಸ್ ಅಲ್ಲಿ ನೆಕ್ಸ್ಟ್ ಮಿನಿ ಆಕ್ಷನ್ ಅಲ್ಲಿ ಈ ಮೂರು ಬೌಲರ್ಸ್ಗೆ ಟಾರ್ಗೆಟ್ ಮಾಡಬೇಕಾಗುತ್ತೆ. ಈ ಮೂರು ಬೌಲರ್ಸ್ ಅಲ್ಲಿ ಒಬ್ರು ಬಂದ್ರೆ ಸಾಕು RCBಗೆ. ಯಾರಪ್ಪ ಅಂದ್ರೆ ಆಕಾಶ್ ಮಧುವಲ್, ಸೂಪರ್ ಪ್ಲೇಯರು. RR management ಸರಿಯಾಗಿ ಯೂಸ್ ಮಾಡಲಿ ಇವರಿಗೆ ಡೆಫಿನೆಟ್ ಆಗಿ ಒಂದು ಗ್ರೇಟ್ ಪಿಕ್ ಆಗುತ್ತೆ if suppose RR management ಇವರಿಗೆ ಬಿಟ್ರೆ. ನೆಕ್ಸ್ಟ್ ಬೌಲರ್ ಯಾರಪ್ಪ ಅಂದ್ರೆ ಅದು ಮೊಹಮ್ಮದ್ ಶಮಿ ಅವರು. ಡೆಫಿನೆಟ್ ಆಗಿ SRH management ಶಮಿಗೆ ಬಿಡ್ತಾರೆ. ಬಿಟ್ರೆ RCB management ಇವರಿಗೆ ಪಿಕ್ ಮಾಡಿದ್ರೆ ಡೆಫಿನೆಟ್ ಆಗಿ ಒಂದು ಗ್ರೇಟ್ ಪಿಕ್ ಆಗುತ್ತೆ. ಶಮಿ, ಭುವನೇಶ್ವರ್ ಕುಮಾರ್ ಮತ್ತು ಅಲ್ಲಿ ಜಾಶ್ ಹೇಜಲ್ವುಡ್, ಈ ಮೂರು ಬೌಲರ್ಸ್ ಡೆಫಿನೆಟ್ ಆಗಿ ಫೈರ್ ಪವರ್ ಕಾಣುತ್ತೆ. ನೆಕ್ಸ್ಟ್ ಬೌಲರ್ ಯಾರಪ್ಪ ಅಂದ್ರೆ ಟಿ ನಟರಾಜನ್. ಇವರು ಸಹ ಒಂದು ಬೆಸ್ಟ್ ಪಿಕ್ ಆಗುತ್ತೆ, ಒಂದು ಪ್ರಾಪರ್ ರಿಪ್ಲೇಸ್ಮೆಂಟ್ ಆಗುತ್ತೆ ಯಶ್ ದಯಾಲ್ಗೆ. ಅವರು ಲೆಫ್ಟ್ ಆರ್ಮ್ ಸೀಮರು ಮತ್ತು ನಟರಾಜನ್ ಸಹ ಲೆಫ್ಟ್ ಆರ್ಮ್ ಸೀಮರು. ಈ ಮೂರು ಬೌಲರ್ಸ್ ಅಲ್ಲಿ ಒಬ್ಬರು ಬೌಲರ್ ಬಂದ್ರೆ ಡೆಫಿನೆಟ್ ಆಗಿ ಆ ಒಂದು ಟ್ರೋಫಿನ ಡಿಫೆಂಡ್ ಮಾಡಬಹುದು RCB management. So ಪ್ರತಿಯೊಬ್ಬ RCB fans ನೀವೇನಂತೀರಾ? If suppose RCB management Yash ದಯಾಲ್ಗೆ ಬಿಟ್ರೆ RCB management ಯಾವ ಬೌಲರ್ಗೆ ಪಿಕ್ ಮಾಡಬೇಕು? ತಪ್ಪದೆ ಕಮೆಂಟ್ಸ್ ಮಾಡಿ, ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. Next update, the great commentator Harsha ಬೋಗ್ಲರು big prediction ಮಾಡಿದರೆ RCB next IPL 2026 ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಈ ಸ್ಟಾರ್ ಪ್ಲೇಯರ್ಗೆ ಬಿಟ್ಟೇ ಬಿಡ್ತಾರೆ ಅಂತೇಳಿ ಬಿಗ್ ಪ್ರಿಡಿಕ್ಷನ್ ಮಾಡಿದರೆ. ಯಾರಪ್ಪ ಅಂದ್ರೆ 8.25 ಕೋಟಿಗೆ ಬಂದಂತಹ ಲಿಯಾಮ್ ಲಿವಿಂಗ್ಸ್ಟನ್ಗೆ RCB management release ಮಾಡ್ತಾರೆ ಅಂತೇಳಿ ಹರ್ಷ ಬೋಗ್ಲರು ಪ್ರಿಡಿಕ್ಷನ್ ಮಾಡಿದರೆ. ಲಾಸ್ಟ್ IPL 2025 ಅಲ್ಲಿ ಅಂತ ಪರಿ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಆ ಒಂದು IPL 2025 final ಅಲ್ಲಿ ಒಂದು ಕೀ ರೋಲ್ ಪ್ಲೇ ಮಾಡಿದ್ರು ಲಿಯಾಮ್ ಲಿವಿಂಗ್ಸ್ಟನ್. ಸೊ ಅದು ಬಿಟ್ರೆ ಅಂತವರಿಗೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿಲ್ಲ. ಸೊ ನನಗನ್ಸಿದ ಮಟ್ಟಿಗೆ RCB management ಇವರಿಗೆ ರಿಲೀಸ್ ಮಾಡಬಹುದು ಅಂತ ಇದೆ. ರಿಲೀಸ್ ಮಾಡಿದ್ರು ಆ ಒಂದು ಮಿನಿ ಆಕ್ಷನ್ ಕಡಿಮೆ ಪ್ರೈಸ್ಗೆ ಬಂದ್ರೆ ಬೈ ಬ್ಯಾಕ್ ಮಾಡುವಂತಹ ಎಲ್ಲಾ ಚಾನ್ಸ್ ಇರುತ್ತೆ. Until unless RCB management Cameron ಗ್ರೀನ್ಗೆ target ಮಾಡಿಲ್ಲಪ್ಪ ಅಂದ್ರೆ, ಟಾರ್ಗೆಟ್ ಮಾಡಿದ್ರೆ ಡೆಫಿನೆಟ್ ಆಗಿ ಇವರಿಗೆ ಟಾರ್ಗೆಟ್ ಮಾಡಲ್ಲ. ನೋಡಮ್ಮ ಏನಾಗುತ್ತೆ ಅಂತೇಳಿ. ಸೊ ಪ್ರತಿಯೊಬ್ಬ RCB fans ನೀವೇನಂತೀರಾ? ನಿಮ್ಮ ಪ್ರಿಡಿಕ್ಷನ್ ಏನು? ಲಿಯಮ್ ಲಿವಿಂಗ್ಸ್ಟನ್ಗೆ RCB management release ಮಾಡ್ತಾರಾ ಅಥವಾ ರಿಟೈನ್ ಮಾಡ್ತಾರಾ? ತಪ್ಪದೆ ಪ್ರತಿಯೊಬ್ಬ RCB fans comments ಮಾಡಿ. ನೋಡಮ್ಮ, ಯಾರೆಲ್ಲ RCB fans ಯಾವ ರೀತಿ ಕಮೆಂಟ್ಸ್ ಮಾಡ್ತೀರಾ ಲಿಯಮ್ ಲಿವಿಂಗ್ಸ್ಟನ್ ಅವರ ಬಗ್ಗೆ ಅಂತೇಳಿ ಕಮೆಂಟ್ಸ್ ಮಾಡಿ. ಸೊ ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನೇ ನೋಡಿದ್ರು ಪ್ರತಿಯೊಬ್ಬ IPL fans ನಿಮ್ಮ ಕ್ವಶನ್ ಫಟಾಫಟ ಕಮೆಂಟ್ ಮಾಡಿ, ನಾನು ರಪ್ಪ ರಪ್ಪ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.